ನಮಸ್ಕಾರ ಆತ್ಮೀಯ ವೀಕ್ಷಕರೇ, ತಮಗೆಲ್ಲರಿಗೂ ರಾಷ್ಟ್ರ ಪ್ರಜ್ಞೆ ವಾಹಿನಿಗೆ ಸ್ವಾಗತ. ಆತ್ಮೀಯರೇ, ದಿನಾಲೂ ಬೆಳಗ್ಗೆ ಪತ್ರಿಕೆಯನ್ನು ತಿರುವಿದಾಗ ರಾಜ್ಯ ಮತ್ತು ದೇಶದ ವಿವಿಧ ಭಾಗಗಳಲ್ಲಿ ಹಳ್ಳಿ ನಗರವೆಂಬ ಭೇದವಿಲ್ಲದೆ ನಿಜವಾದ ಹಣ ಹೂಡಿಕೆಯ ಆನ್ಲೈನ್ ಆಟವಾದ ರಿಯಲ್ ಮನಿ ಗೇಮ್ನಲ್ಲಿ ಹಣ ಕಳೆದುಕೊಂಡು ಸಾಲ ಮಾಡಿಕೊಂಡು ಹೊಲ ಮನೆ ಮಾರಿಕೊಂಡವರ ಬಗ್ಗೆ ಹಾಗೂ ಸಾಲಬಾಧೆ ಹೆಚ್ಚಿಸಿಕೊಂಡು ಯಾರಿಗೂ ಹೇಳಲಾಗದೆ ಅಥವಾ ಸಮಾಜವನ್ನು ಎದುರಿಸಲಾಗದೆ ಆತ್ಮಹತ್ಯೆಗೆ ಶರಣಾಗುತ್ತಿರುವವರ ಕುರಿತು ವರದಿಗಳು ದಿನ ಬಿಡದೆ ರಾರಾಜಿಸುತ್ತಿರುವುದು ಸಮಾಜದಲ್ಲಿ ಆತಂಕವನ್ನು ಹೆಚ್ಚಿಸಿದೆ. ಇನ್ನು ಆನ್ಲೈನ್ ಆಟಗಳ ವ್ಯಾಮೋಹಕ್ಕೆ ಬಲಿಯಾದವರಲ್ಲಿ ಹದಿಹರೆಯದ ವಯಸ್ಸಿನವರೇ ಹೆಚ್ಚಾಗಿರುವುದು ಚಿಂತಾಜನಕ ವಿಷಯವಾಗಿದೆ. ಇನ್ನು ಸಾಕಷ್ಟು ಸಂದರ್ಭಗಳಲ್ಲಿ ನಾವು ನೋಡುತ್ತಿರುವುದೇನೆಂದರೆ, ಚಿಕ್ಕ ವಯಸ್ಸಿನಲ್ಲಿದ್ದಾಗ ಓದು ಬರಹಗಳಲ್ಲಿ ಮುಂದೆ ಇದ್ದು ಉನ್ನತ ವ್ಯಾಸಂಗಕ್ಕಾಗಿ ದೊಡ್ಡ ನಗರಗಳಿಗೆ ಸೇರುತ್ತಿರುವ ವಿದ್ಯಾರ್ಥಿಗಳು ಮೋಜಿಗಾಗಿ ಆನ್ಲೈನ್ ಗೇಮ್ಗಳಲ್ಲಿ ಹಣ ತೊಡಗಿಸಿ ಹೆಚ್ಚಿನ ಹಣ ಗಳಿಸುವ ಗೇಡಿಗೆ ಬಿದ್ದು ಹೆಚ್ಚಿನ ಹಣ ಕಳೆದುಕೊಂಡು ಗೊತ್ತು ಪರಿಚಯ ಇರುವವರ ಕಡೆ ವ್ಯಾಸಂಗದ ಖರ್ಚಿಗೆಂದು ಹೇಳಿ ಹಣ ಪಡೆದು ಆನ್ಲೈನ್ ಗೇಮ್ಗಳಲ್ಲಿ ತೊಡಗಿಸುತ್ತಿರುವುದರ ಕುರಿತು ಸಾಕಷ್ಟು ಉದಾಹರಣೆಗಳನ್ನು ನಾವು ನೋಡುತ್ತಿದ್ದೇವೆ. ಮುಂದುವರಿದು ಆ ವಿದ್ಯಾರ್ಥಿಗಳು ಮನೆಯಲ್ಲಿ ತಂದೆ ತಾಯಿಯರ ಅರಿವಿಗೆ ಬಾರದೆ ಸಾಲ ಮಾಡಿಕೊಂಡು ಇತ್ತ ತೀರಿಸಲಾಗದೆ ಮತ್ತು ಹೆತ್ತವರಿಗೆ ಹೇಳಲಾಗದೆ ಆತ್ಮಹತ್ಯೆಗೆ ಶರಣಾಗಿ ತಮ್ಮವರನ್ನು ಪ್ರಪಾತಕ್ಕೆ ತಳ್ಳುತ್ತಿರುವ ವಿಚಾರಗಳು ಸಾಮಾನ್ಯವಾಗುತ್ತಿರುವುದು ನಾವು ನೋಡುತ್ತಿದ್ದೇವೆ. ಇನ್ನು ವಿಪರ್ಯಾಸವೆಂದರೆ ರಿಯಲ್ ಮನಿ ಗೇಮ್ ಪರವಾಗಿ ಸಾಮಾಜಿಕ ಜಾಲತಾಣ ಮತ್ತು ಸುದ್ದಿ ಮಾಧ್ಯಮಗಳಲ್ಲಿ ನಿರಂತರವಾಗಿ ಪ್ರಚಾರ ಮಾಡುವವರು ನಮ್ಮ ಕ್ರಿಕೆಟ್ ಮತ್ತು ಸಿನಿಮಾ ತಾರೆಗಳು. ಇನ್ನು ಈ ತಾರೆಗಳನ್ನು ಆದರ್ಶಪ್ರಾಯವಾಗಿ ನೋಡುವ ಒಂದು ದೊಡ್ಡ ವರ್ಗವೇ ನಮ್ಮ ದೇಶದಲ್ಲಿದ್ದು, ಅವರು ನೀಡುವ ಪ್ರಚಾರದ ಪ್ರಭಾವವು ಹೆಚ್ಚು ಹೆಚ್ಚು ಯುವಕರನ್ನು ರಿಯಲ್ ಮನಿ ಗೇಮ್ ಕಡೆಗೆ ಆಕರ್ಷಿತರಾಗಲು ಕಾರಣವಾಗುತ್ತಿದೆ. ಇನ್ನು ಹಣ ತೊಡಗಿಸುವ ಆನ್ಲೈನ್ ಆಟಗಳ ಸ್ವರೂಪ ಹೇಗಿರುತ್ತದೆ ಎಂದು ನೋಡುವುದಾದರೆ, ಮೊದಲಿಗೆ ಆಟ ಆಡುವವರ ಸಂಪೂರ್ಣ ವಿವರವನ್ನು ಪಡೆದು ಅವರದೇ ಪ್ರತ್ಯೇಕ ಖಾತೆಯನ್ನು ಆಟವಾಡುವ ಸಲುವಾಗಿ ತೆರೆಯಲಾಗುತ್ತದೆ ಮತ್ತು ಉಚಿತ ಹಣವನ್ನು ಕೂಡ ವರ್ಗಾಯಿಸಲಾಗುತ್ತದೆ. ಒಂದು ಸಲ ಆಟವಾಡಲು ಪ್ರಾರಂಭಿಸಿದರೆ ಮೊದಲಿಗೆ ಆಟ ಆಡುವವರನ್ನು ಗೆಲ್ಲುವಂತೆ ನೋಡಿಕೊಳ್ಳಲಾಗುತ್ತದೆ ಹಾಗೂ ತ್ವರಿತವಾಗಿ ಅವರು ಗೆದ್ದ ಹಣವನ್ನು ವರ್ಗಾವಣೆ ಮಾಡಿ ಹೆಚ್ಚು ಹಣ ಹೂಡಿಕೆ ಮಾಡಿ ಆಟವಾಡಲು ಪ್ರೇರೇಪಿಸುತ್ತದೆ ಹಾಗೂ ಒಂದೆರಡು ಸಲ ಗೆಲ್ಲುವಂತೆ ನೋಡಿಕೊಳ್ಳಲಾಗುತ್ತದೆ. ಹೀಗೆ ಆಟ ಆಡುವವರ ವಿಶ್ವಾಸವನ್ನು ಗಟ್ಟಿಗೊಳಿಸಿ ಹೆಚ್ಚೆಚ್ಚು ಆಟದಲ್ಲಿ ತೊಡಗಿಸಿಕೊಳ್ಳುವಂತೆ ಮಾಡಲಾಗುತ್ತದೆ. ಅಲ್ಲಿಂದ ತೆರೆದುಕೊಳ್ಳುತ್ತದೆ ಅದರ ಕರಾಳ ಮುಖ.
ಆಟವಾಡಿ ಗೆದ್ದ ಹಣ, ಪ್ರಾರಂಭದಲ್ಲಿ ಅವರು ಕೊಟ್ಟ ಹಣ ಮತ್ತು ಆಟ ಆಡುವವರು ಹೂಡಿದ ಹಣವನ್ನು ಆಟವಾಡಿ ಕಳೆದುಕೊಳ್ಳುವಂತೆ ಮಾಡಲಾಗುತ್ತದೆ. ಅದೇ ಸಂದರ್ಭದಲ್ಲಿ ಆಟ ಆಡುವಾಗ ತ್ವರಿತ ಸಾಲ ನೀಡುವ ಜಾಲಗಳ ಪರಿಚಯವನ್ನು ಕೊಡಲಾಗುತ್ತದೆ. ಇನ್ನು ಆಟ ಆಡುವವನ ಮಾನಸಿಕತೆಯು ಹೂಡಿದ ಹಣವನ್ನು ಹೇಗಾದರೂ ಪಡೆಯಬೇಕೆಂಬ ಧಾವಂತಕ್ಕೆ ತಳ್ಳಿ ಸಾಲ ಮಾಡಿ ಹಣ ತೊಡಗಿಸುವಂತೆ ಮಾಡುತ್ತದೆ. ಹಾಗೂ ಪ್ರತಿ ಸಲ ಹಾಕಿರುವ ದುಡ್ಡನ್ನು ಹೇಗಾದರೂ ಮಾಡಿ ತೆಗೆಯುವ ಪ್ರಯತ್ನದಲ್ಲಿ ಹೆಚ್ಚು ಹೆಚ್ಚು ಹಣವನ್ನು ಕಳೆದುಕೊಳ್ಳುತ್ತಾ ಸಾಲವು ಹೆಚ್ಚಾದಾಗ ಸಾಲವನ್ನು ಮರುಪಾವತಿಗೆ ಪೀಡಿಸಲು ಪ್ರಾರಂಭಿಸುತ್ತಾರೆ. ಇಂತಹ ಪೀಡೆಯನ್ನು ಮೆಟ್ಟಿ ನಿಲ್ಲುವ ಜೀವನ ಅನುಭವದ ಕೊರತೆ ಇರುವ ಹದಿಹರೆಯದ ಮಕ್ಕಳು ಆತ್ಮಹತ್ಯೆಯೊಂದೇ ವಿಕಲ್ಪವಾಗಿ ಸ್ವೀಕರಿಸಿ ತಮ್ಮ ಅಮೂಲ್ಯವಾದ ಜೀವನವನ್ನೇ ಅಂತ್ಯಗೊಳಿಸಿಕೊಳ್ಳುತ್ತಿದ್ದಾರೆ. ಇನ್ನು ಇಮೇಲ್ನ ವಿಷಯವನ್ನು ಪ್ರಸ್ತಾಪಿಸಲು ಕಾರಣವೇನೆಂದರೆ, ನಿಜವಾದ ಹಣ ಹೂಡಿಕೆಯ ಆನ್ಲೈನ್ ಆಟಗಳು ಸಾಮಾಜಿಕ ಪಿಡುಗಾಗಿ ಪಸರಿಸುತ್ತಿರುವುದನ್ನು ಗಮನಿಸಿ ಕೇಂದ್ರ ಸರ್ಕಾರವು ಇಂತಹ ಆನ್ಲೈನ್ ಆಟಗಳನ್ನು ಕಡಿವಾಣ ಹಾಕಲು ಮೊನ್ನೆ ನಡೆದ ಸಂಸತ್ ಅಧಿವೇಶನದಲ್ಲಿ ಕಾನೂನನ್ನು ರೂಪಿಸಿದ್ದು, ಅದು ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುತ್ತದೆ ಅನ್ನೋದನ್ನು ತಾವು ಕಮೆಂಟ್ನಲ್ಲಿ ತಿಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಕೊನೆಯದಾಗಿ, ತಮಗೆ ಆನ್ಲೈನ್ ಆಟವಾಡುವ ವ್ಯಸನವಿದ್ದರೆ ಆದಷ್ಟು ಬೇಗ ಆ ಮಾಯಾಜಾಲದಿಂದ ಹೊರಗೆ ಬನ್ನಿ ಎಂದು ಕೇಳಿಕೊಳ್ಳುತ್ತೇನೆ. ಇಂತಹ ಹೆಚ್ಚಿನ ವಿಷಯಗಳನ್ನು ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.